P U C ಸ್ಟೂಡೆಂಟ್ಸ್ಗೆ apart from board exam three major exam ಅಂತಂದ್ರೆ C E T, NEET, J double E. ಈ ಮೇಜರ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ಸ್ ಅಂತೂ the must. ಈ ಪ್ರಿಪ್ರೇಷನ್ಸ್ಗೆ ನೀವೇನಾದ್ರೂ the best coaching center in ನಮ್ಮ ಹಾಸನ ಹುಡುಕ್ತಾ ಇದ್ರೆ, then do visit this place, that's Malnad Coaching Center. ಇದೇ ಮಲ್ನಾಡ್ ಕೋಚಿಂಗ್ ಸೆಂಟರ್ ಅವರು ಒಂದು ಬೆಸ್ಟ್ ಆಫರ್ ಅನ್ನೋದಕ್ಕಿಂತ ಒಂದು ಗುಡ್ ನ್ಯೂಸ್ ನ ಪ್ರೊವೈಡ್ ಮಾಡ್ತಿದ್ದಾರೆ. ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು ಮಾರ್ಚ್ ನೈನ್ಟೀನ್ ಒಂದು ಮಾಕ್ ಟೆಸ್ಟ್ ನ ಕಂಡಕ್ಟ್ ಮಾಡ್ತಿದ್ದಾರೆ. ಯಾರೆಲ್ಲ ಹೈ ಸ್ಕೋರ್ ಮಾಡ್ತಿದ್ದಾರೆ, ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್ಗೆ ಫ್ರೀ ಕೋಚಿಂಗ್ ಕ್ಲಾಸಸ್ ನ ಪ್ರೊವೈಡ್ ಮಾಡ್ತಿದ್ದಾರೆ. ಯಾವುದೇ ರೀತಿಯಾದಂತ ಒಂದ್ ರೂಪಾಯಿ ಕೂಡ ದುಡ್ಡು ಇಸ್ಕೊಳ್ತಾ ಇಲ್ಲ.
ಈ Malnad Coaching Center from two thousand eight launch ಆಗಿದ್ದು, more than four thousand plus students ನ ಇವರು ಗೈಡ್ ಮಾಡಿದ್ದಾರೆ. ಇಲ್ಲಿನ ಟೀಚಿಂಗ್ ಫ್ಯಾಕಲ್ಟಿ ಬಂದು ಎಲ್ಲ experts from Mangalore, Bangalore, Mysore, Hassan, Kerala. ಹಾಗೆ ಎಲ್ಲರಿಗೂ ಕೂಡ sixteen years plus teaching experience. And for agricultural practical exams ಗೆ ಫೀಲ್ಡ್ ವಿಸಿಟ್ ಕೂಡ ಮಾಡಿಸ್ತಾರೆ. ಆಲ್ಸೋ ನೀವೇನಾದ್ರೂ ಲೋಕಲೈಟ್ ಆಗಿಲ್ಲ ಅಂತಂದ್ರೆ ಪಿ ಜಿ ಅಥವಾ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇದೆ. ಈ ಕೋಚಿಂಗ್ ಸೆಂಟರ್ ಅಲ್ಲಿ ಕೋಚಿಂಗ್ ತಗೊಂಡಿದ್ದಂತಹ ಅಯನ್ ಬೇಗ್ eighty fourth all Indian rank ತಗೊಂಡಿದ್ದಾರೆ. ಹಾಗೆ ಹೇಮಶ್ರೀ ಅವರು twenty fifth all Indian rank ಕೂಡ ತಗೊಂಡಿದ್ದಾರೆ. And many more students are placed in best colleges. ಹಾಗೆ ನೀವೇನಾದ್ರೂ ಬೆಸ್ಟ್ ರ್ಯಾಂಕಿಂಗ್ ತಗೊಂಡ್ರೆ ಕೋಚಿಂಗ್ ಸೆಂಟರ್ ಕಡೆಯಿಂದ ಸ್ಕಾಲರ್ಶಿಪ್ ಕೂಡ ನಿಮ್ಮ ಎಜುಕೇಶನ್ ಗೆ ಪ್ರೊವೈಡ್ ಮಾಡ್ತಾರೆ. ಇವರ ಕೋಚಿಂಗ್ ಸೆಂಟರ್ ಲೊಕೇಟ್ ಆಗಿರೋದು opposite K S R T C new bus stand, K H B, near J Star Residency, Hassan.